ಬಹಳ ವರ್ಷಗಳ ಹಿಂದೆ ಒಂದು ಅರಣ್ಯ ಪ್ರದೇಶದಲ್ಲಿ ರತ್ನಾಕರ ಎಂಬ ವ್ಯಕ್ತಿ ವಾಸಿಸುತ್ತಿದ್ದನು. ಅವನು ಬಾಲ್ಯದಲ್ಲಿ ತುಂಬಾ ವಿನಮ್ರನಾಗಿದ್ದನು. ಆದರೆ ಕಾಲದ ಓಟದಲ್ಲಿ ಜೀವನ ಕಷ್ಟವಾಗುತ್ತಿದ್ದಂತೆ ತನ್ನ ಕುಟುಂಬವನ್ನು ಪೋಷಿಸಲು ಅವನು ದರೋಡೆಕೋರನಾಗಿ ಬಿಟ್ಟನು. ಅವನ ಕೆಲಸ ಅರಣ್ಯದಲ್ಲಿ ಹಾದು ಹೋಗುವ ಯಾತ್ರಿಕರನ್ನು ನಿಲ್ಲಿಸಿ ಅವರಿಂದ ಹಣ, ಆಭರಣಗಳನ್ನು ಲೂಟಿ ಮಾಡುತ್ತಿದ್ದನು. ಒಂದು ದಿನ ಮಹರ್ಷಿ ನಾರದರು ಅರಣ್ಯದಲ್ಲಿ ಹಾದು ಹೋಗುತ್ತಿದ್ದಾಗ ರತ್ನಾಕರನು ಅವರನ್ನು ನಿಲ್ಲಿಸಿದ. ಅವನು ನಾರದರನ್ನು ದರೋಡೆ ಮಾಡಲು ಮುಂದಾದಾಗ ನಾರದರು ಶಾಂತವಾಗಿ ಕೇಳಿದರು, ನೀನು ಏಕೆ ಈ ಪಾಪ ಮಾಡುತ್ತಿದ್ದೀಯ ರತ್ನಾಕರ? ರತ್ನಾಕರ ಉತ್ತರಿಸಿದ, ನನ್ನ ಕುಟುಂಬಕ್ಕಾಗಿ, ನನ್ನ ಹೆಂಡತಿ ಮಕ್ಕಳು ಅವರ ಜೀವನಕ್ಕಾಗಿ ನಾನು ಇದನ್ನ ಮಾಡುತ್ತಿದ್ದೇನೆ. ಅದಕ್ಕೆ ನಾರದರು ಕೇಳಿದರು, ಈ ಪಾಪದ ಪಾಲಿನಲ್ಲಿ ನಿನ್ನ ಕುಟುಂಬದವರು ಸಹ ಹಂಚಿಕೊಳ್ಳಲು ಸಿದ್ಧರಿದ್ದಾರೆಯೇ? ರತ್ನಾಕರ ಆತ್ಮವಿಶ್ವಾಸದಿಂದ ಉತ್ತರಿಸಿದ, ಖಂಡಿತ, ಅವರು ನನ್ನ ಕೆಲಸಕ್ಕಾಗಿ ನನ್ನ ಜೊತೆಗೆ ಇದ್ದಾರೆ. ಆದರೆ ನಾರದರು ಹೇಳಿದರು, ಹೋಗು, ನಿನ್ನ ಹೆಂಡತಿ ಮತ್ತು ಮಕ್ಕಳನ್ನು ಕೇಳಿ ಬಾ, ನಿನ್ನ ಪಾಪದ ಪಾಲಿನಲ್ಲಿ ಅವರಿಗೂ ಪಾಲಿದೆಯೇ, ಪಾಲು ಬೇಕೇ ಎಂದು. ರತ್ನಾಕರ ಮನೆಗೆ ಹೋದ. ಅವನ ಹೆಂಡತಿ ಮಕ್ಕಳು ನಿಷ್ಕಪಟವಾಗಿ ಹೇಳಿದರು, ನಿನ್ನ ಪಾಪದಲ್ಲಿ ನಾವು ಪಾಲು ತೆಗೆದುಕೊಳ್ಳಲು ಸಿದ್ಧರಿಲ್ಲ. ಅವನು ಆಘಾತಗೊಂಡ. ಅವನಿಗೆ ಅಲ್ಲಿ ಅರಿವಾಗಿ ಹೋಯಿತು, ನನ್ನ ಪಾಪದ ಹೊಣೆ ಯಾರೂ ಹೊರುವುದಿಲ್ಲ, ಅದು ನನ್ನದು ಮಾತ್ರ ಎಂದು. ಅವನು ನಾರದರ ಬಳಿ ಹಿಂತಿರುಗಿ ಬಂದು ಕಣ್ಣೀರಿಟ್ಟನು. ನಾರದರು ಹೇಳಿದರು, ಹಾಗಾದರೆ ನೀನು ಈಗ ಈ ನಿನ್ನ ಪಾಪದಿಂದ ಮುಕ್ತಿ ಪಡೆಯಲು ರಾಮನಾಮವನ್ನು ಜಪಿಸು. ಆದರೆ ರತ್ನಾಕರನು ರಾಮ ಎಂಬ ಶಬ್ದವನ್ನು ಉಚ್ಚರಿಸಲು ಸಾಧ್ಯವಾಗಲಿಲ್ಲ. ಅದಕ್ಕೆ ನಾರದರು ಹೇಳಿದರು, ಹಾಗಾದರೆ ಮರ ಮರ ಎಂದು ಹೇಳು. ಅವನು ಮರ ಮರ ಎಂದೇ ಪುನಃ ಪುನಃ ಉಚ್ಚರಿಸುತ್ತಾ ಹೋದ. ಕಾಲದೊಂದಿಗೆ ಅದು ರಾಮ ರಾಮ ಆಗಿ ಪರಿವರ್ತನೆಗೊಂಡಿತು. ಅವನು ಅರಣ್ಯದಲ್ಲಿ ಕುಳಿತು ದೀರ್ಘ ತಪಸ್ಸು ಮಾಡಿದ. ಅವನು ಎಷ್ಟು ಕಾಲ ತಪಸ್ಸು ಮಾಡಿದನೆಂದರೆ ಅವನ ದೇಹದ ಮೇಲೆ ವಾಲ್ಮೀಕ ಅಂದರೆ ಹುತ್ತವು ಬೆಳೆಯಲು ಶುರುವಾಗಿತ್ತು. ಆ ಸಮಯದಲ್ಲಿ ನಾರದರು ಹಿಂತಿರುಗಿ ಅವನನ್ನು ನೋಡಿದರು ಮತ್ತು ಹೇಳಿದರು, ನೀನು ಈಗ ನಿಜವಾದ ಋಷಿ. ಈ ವಾಲ್ಮೀಕಗಳೊಳಗೆ ಹುಟ್ಟಿದ್ದೆ, ಆದ್ದರಿಂದ ಇಂದಿನಿಂದ ನೀನು ವಾಲ್ಮೀಕಿ ಮಹರ್ಷಿ. ಇದಾದ ನಂತರ ವಾಲ್ಮೀಕಿ ಮಹರ್ಷಿಯು ಧ್ಯಾನದಲ್ಲಿ ರಾಮನ ಜೀವನದ ಪವಿತ್ರ ದೃಶ್ಯವನ್ನು ಕಂಡು ಅದನ್ನು ರಾಮಾಯಣ ರೂಪದಲ್ಲಿ ಬರೆಯಲು ಪ್ರಾರಂಭಿಸಿದನು. ಅವರು ಲೋಕಕ್ಕೆ ಧರ್ಮ, ಸತ್ಯ ಮತ್ತು ಕಾವ್ಯದ ಹಾದಿಯನ್ನು ತೋರಿಸಿದರು. ಈ ಕತೆ ನಮಗೆ ತಿಳಿಸುವುದೇನೆಂದರೆ, ಯಾವ ಪಾಪಿಯಾದರೂ ಪಶ್ಚಾತ್ತಾಪ ಮಾಡಿದರೆ ಮತ್ತು ದೇವನಾಮವನ್ನು ಸ್ಮರಿಸಿದರೆ ಅವನು ಮಹಾನ್ ಋಷಿಯಾಗಬಹುದು.